Hi friends, welcome back to my channel.
Rocky, Rocky. ಇನಿಲ ಸ್ಕೂಲಿಗೆ ರಜೆ ಕೊಡ್ತೇನೆ. ವರ್ಷ ಲಕ್ಕದ ಬ್ಯಾಗ್ ಮಾತ್ರ ರೆಡಿ ಬಂದೆ ಸ್ಯಾಟರ್ಡೇದ. ಒನಸ್ ಮಂತೊಂದಿಲ್ಲ, ದೋಸೆ ತಿನ್ಪುಜೆ. ದೋಸೆ ನೀರು ದೋಸೆ ಮಂತದಿತ್ತೆ ಬೊರ್ಚಿಗೆ ಅಂಚ ಎಗ್ಗಡ್ ಉನೊಂದುಲ್ಲೆ. ಬೊಕ್ಕ ತೂನಗ ಸ್ಕೂಲ್ ಇಜ್ಜಿಂದಾಂಡ್. ಸ್ಕೂಲು ಪೋಪಿನ ಟೈಮ್ ಕರಿದು ನಾಯಿ ಬೊಕ್ಕ ಸ್ಕೂಲ್ ಇಜ್ಜಿಂದ ಆಯ್ ಬೊಕ್ಕ ಪೋದು ಜೆತ್ತದಿತ್ತೆ. ಅದಕ್ಕೆ ಇತ್ತೆ ಲಕ್ಕದಿತ್ತೆ ವನಸಾಯನ. ಏತ್ ರಜೆ ಆಯ್ತ ವರ್ಷ ಮರಿಯಲ್ಲಡಿ ಸರ್ತಿ. ನಿಕ್ಲೆ ಜಾಲಿ ಇತ್ತೆ ಜಾಲಿ. ಬೊಕ್ಕ ಸ್ಯಾಟರ್ಡೆ ಫುಲ್ ಡೇ ಮನ್ಪೇರು. ನನ್ನ ಬರ್ಸ ಕಮ್ಮಿ ಆಯ್ ಬೊಕ್ಕ ಸ್ಯಾಟರ್ಡೆ ಫುಲ್ ಡೇ ಮನ್ಪೇರು. ಅಪ್ಪ ಬೇಜಾರದ ಬರ್ಸ ಕಮ್ಮಿ ಅಪ್ಪಿಲಕ್ಕ ತೋಜುಜಿ. ಇನ್ನು ಕಾಣೆನೆ ಬರೊಂದುಂಡಿತ್ತೆ ಬರ್ಸ. ಮೇತುಲೆ ಮುಲ್ಪ. ರಾಕಿ ರಾಕಿ ರಾಕ್ ರಾಕ್ ದೊರ್ತುದು ಚಲ್ಲಾಪಿಲ್ಲಿ ಬಂತದು ಕುಲ್ಲು ಆತ ಆತ ಅಂದ್ ಅಂದ್ ವಿಡಿಯೋ ಮನ್ಪುನು ರಾಕಿನ ರಾಕಿನ ವಿಡಿಯೋ ಚಾಪರಿಯನಾ ಆಯಲ ದೋಸೆ ತಿಂತುಜೆ. ಆಯ್ಗ ದೋಸೆ ಬೊರ್ಚಿಗೆ ಆಯ್ಗ್ಲ ಪೆಡಿಗ್ರಿ ಬೋರ್ಡ್ಗೆ ಆಯ್ನ ಪೆಡಿಗ್ರಿ ಡಬ್ಬದೈತೆ ಗುರ್ತ ದಿಕ್ಕುಂಡು. ಓಲ್ ದೀಪುನುಂದ್ಲ ಗೊತ್ತುಂಡು. ಅಲ್ಪ ಪೋದು ಉಂತೋಂದು ಡಬ್ಬಿನ್ ತೂದು ಬುಲಿಪುನಾಯೆ. ದೋಸೆ ಪಾಡ್ದಿನೇನವ್ಲು ಬುಡ್ದು ಬತ್ತೆ ಆತಾ. ವರ್ಷಲಕ್ಕ ನೀಲ ಅಂದ ಅಲ್ಲ ಅಂದಿಗೆ ವರ್ಷ ಹಾರ್ಪುಂಡ ರಾಕಿ. ಪಕ್ಕಿದ ಗೂಡುಲ ಮಾತ ಚಂಡಿ ಆತನ ಬರ್ಸಾಗ್ ತಿರ್ತದ ಚಂಡಿ ಆತನ ಅರಲಾಕದು. ಅಂಡ ಪಕ್ಕಿಲು ಉಲ್ಲ ಇಟ್ಟು ಇತ್ತೆ ಪೋಯ ರಾದ್ ಪೋಯಿನ ತುಯ್ಯಾನ ಬಯ್ಯಾನ ಬರ್ಪ ಕೋಡೆ ಬಯ್ಯಡ್ ಬೈದಿನಲ್ಲ ಎಂಕುಲು ತೂತ. ಪಾಪ ಈ ಬರ್ಸಗ ಐತ ಗೂಡುಲ ಚಂಡಿ ಆಪು. ಏತ್ ಜೋರುಡು ಬರ್ಪುಂಡು ಬರ್ಸ. ಈ ಸರ್ತಿ ಏತ್ ರಜೆ ತಿಕ್ಕುಂಡು ಜೋಕ್ಲೆಗ್. ಒಂದೊಂಜಿ ಬೂರ್ ತುಲೆಗ್ ಇಂಚಿ ಬೈದಿಲೆ ಇಂಚಿ ಪಾಡ್ದು ಬುಡ್ಪಿನಿ ಯಾನ್. ಆ ಈ ಸರ್ತಿ ಮೊಕ್ಲೆಗ್ಲ ರಜೆ ಕೊಡ್ತೇರೆ ಕುಡ್ಲದಕ್ಲೆಗ್ಲ, ಕುಡ್ಲ ತಾಲೂಕುದಕ್ಲೆಗ್ಲ ಅತ. ಇಜಿನ ಮೊಕ್ಲೆ ಕಮ್ಮಿ ಕೊರ್ಪಿನಿ. ವರ್ಷ ನಕ್ಲೆನ ಬಂಟ್ವಾಳ ತಾಲೂಕು ಬೂರುಂಡು, ಅಕ್ಲೆಗ್ ರಜೆ ತಿಕ್ಕೊಂದೆಪ್ಪುಂಡು ಬರ್ಸಾಗ್. ಕುಡ್ಲ ತಾಲೂಕುದಕ್ಲೆ ಕಮ್ಮಿ, ಮೊಕ್ಲೆಗ್ಲ ಇನಿ ಕೊಡ್ತೇರು. ಮೊಕ್ಲೆಗ್ ಮಂಡೇರ್ದು ಬೊಕ್ಕ ಎಕ್ಸಾಮ್ ಸ್ಟಾರ್ಟ್, ಸ್ಟಡಿ ಹಾಲಿಡೇ ಅಣ್ಣದ. ಮೊಲೆಗ್ ರಜೆ ತಿಕ್ಕಿನ ಆಯಗ್ ಇಷ್ಟ ಹೆಜ್ಜೆ ಅತ ವರ್ಷ. ಅಕ್ಕಗ ರಜೆ ತಿಕ್ಕಿನ ಮೆಗ್ಗ್ಯಾಗ ಸಮಾಧಾನ ಹೆಜ್ಜೆ ಅದ.
ರಾಕಿ ಐಗ್ಲ ಆಯ್ಕೆ ಆಪುಂಡು ಚಪ್ಪಲೇನ್ ಮಾತ ತಿತ್ತು ಪಾಡ್ದು ಜೆಪ್ಪರೆ. ಏತು ಸರ್ತಿ ಸರಿ ಮಂತ ದಿನಲ ಕಂಕನೆ ಪಾಡುವೆ ಬತ್ತದ್ದು. ಚಂಡಿ ಆತೆ ಬರ್ಸಗೊಂಜಿ ರೌಂಡ್ ಪೋದು ಬತ್ತೆ.
ಇತ್ತೆ ಮಧ್ಯಾಹ್ನದ ವನಸ್ಗ್ ರೆಡಿ ಮಂತೊಂದುಲ್ಲೆ. ಮಧ್ಯಾಹ್ನದ ವನಸ್ಗ್ ಎಟ್ಟಿ ಕಜಿ ಮನ್ಪುಗ ಅಂದ್ ಎಟ್ಟಿ ದೆತ್ತೊಂಡ ಎಟ್ಟಿ ಜೋಕ್ಲೆಗ್ ಎಟ್ಟಿ ಕಬಾಬ್ ಮನ್ಪೊಡುಗೆ. ಯಾನ್ ಎಟ್ಟಿ ಕಬಾಬ್ಗ್ ಚಿಕನ್ ಕಬಾಬ್ ಮಸಾಲೆನೆ ದೆತ್ತೊನೊಂದುಲ್ಲೆ. ಒಂಜಿ ಅರ್ಧ ಪ್ಯಾಕೆಟ್ ಚಿಕನ್ ಕಬಾಬ್ ಮಸಾಲ ಪಾಡುವೆ. ಬೊಕ್ಕ ಖಾರ ಖಾರ ಆವಡತೆ ಒಂತೆ ಅಂಚಂಡನೆ ಲಾಯ್ಕ್ ಆಪುಂಡು. ಐಕ್ ಒಂತೆ ಚಿಲ್ಲಿ ಪೌಡರ್ ಪಾಡುವೆ, ಒಂಜಿ ರಡ್ಡ್ ಮೂಜಿ ಸ್ಪೂನ್ ದಾತೆ ಪಾಡುವೆ ಚಿಲ್ಲಿ ಪೌಡರ್. ಒಂತೆ ಖಾರ ಅಂಡನೆ ಲಾಯ್ಕ್ ಆಪುಂಡು ಎಟ್ಟಿ ಕಬಾಬ್ ಮಾತ. ನೆಕ್ಕ್ ಒಂಜಿ ರಡ್ಡ್ ಸ್ಪೂನ್ ದಾತ್ ಮೈದಾ ಪಾಡುವೆ, ಒಂಜಿ ಚೂರು ಮಂಜಲ್ದ ಪೊಡಿ. ಮಂಜಲ್ದ ಪೊಡಿ ನಮ್ಮ ಮೀನು ಕೈಪುನೇಕ್ ಮಂಜಲ್ದ ಪೊಡಿ ಬೋಡೈತೆ, ನಾನ್ ವೆಜ್ಗೆ ಮಂಜಲ್ದ ಪೊಡಿ ಪಾಡೋಡೆ. ಐಡ್ದಕ್ಕೆ ಒಂಜಿ ರಡ್ಡ್ ಸ್ಪೂನ್ ದಾತ್ ಮೈದಾ. ನೆಕ್ಕೆ ಒಂಜಿ ಚೂರು ಉಪ್ಪುಲ ಪಾಡೊಂದುಲ್ಲೆ, ಕಬಾಬ್ ಪೌಡರ್ಲ ಉಪ್ಪು ಇಪ್ಪುಂಡು. ಐಡ್ದೊಕ್ಕತುಲ್ಲೆ ಬೇವುರೆ ಬೇವುರೆ ನಮ್ಮ ಕಟ್ ಮಂತ್ ಪಾಡೊಡು. ಉಂದು ನಿಕುಲು ಪಾಡ್ಲೆ ಒರ ಬೇವುರೆ ಕಬಾಬುಗು ಪಾಡ್ಲೆ, ಒಂಜಿ ಫ್ಲೇವರೇ ಬಾರಿ ಶೋಕು. ಎಟ್ಟಿದೊಟ್ಟಿಗೆ ಉಂಡತೆ ಬೇವುರೆದ ಫ್ಲೇವರ್ ಬಾರಿ ಶೋಕು ಆಪುಂಡು. ಒಂಜಿ ಅರ್ಧ ಲಿಂಬೆ ಪುಳಿಲ ಪುಂಟುವೆ ಪುಳಿಕ್. ಲಿಂಬೆ ಪುಳಿ ಪಾಡ್ನಲ ಕ ಒಂದು ಒವ್ವೇ ಫ್ರೈಕ್ ನಮ್ಮ ಮೀನು ಫ್ರೈಕ್ ಲಿಂಬೆ ಪುಳಿ ಇಜ್ಜಿನ ಪುಳಿತ ನೀರು ಪಾಡೊಡು. ಯಾನ್ ಜಾಸ್ತಿ ಪುಳಿತ ನೀರೇ ಪಾಡೋನು, ಇನಿ ಲಿಂಬೆ ಪುಳಿ ಇತ್ತು ಅಂಚ ಲಿಂಬೆ ಪುಳಿ ಪಾಡೊಂದುಲ್ಲೆ. ಒಂಚೂರು ನೀರು ಪಾಡ್ದು ನಮ್ಮ ಮಸಾಲನ ಮಿಕ್ಸ್ ಮನ್ಪೊಡು, ಗಟ್ಟಿಯಾದ ಇಪ್ಪೊಡು ಮಸಾಲ, ನೀರು ನೀರು ಅವರೆ ಬಲ್ಲಿ. ಈ ಮಸಾಲೆಗಿತ್ತೆ ಕ್ಲೀನ್ ಮಂದಿನ ಎಟ್ಟಿನ ಪಾಡೊಂದುಲ್ಲೆ. ಎಟ್ಟಿ ಪಾಡ್ದು ಜಿಂಜ ಪೊರ್ತು ದೀಯರ್ಲೆಜ್ಜಿ, ಒಂಜಿ ಐದು ನಿಮಿಷ ದೀಂಡ ಯಾವುಂಡು ಅವು ಒಯ್ತುಂಡು. ಜಾಸ್ತಿ ಪೊರ್ತು ದೀಯೊಡುಂದಿಜ್ಜಿ, ಜಾಸ್ತಿ ಪೊರ್ತು ದೀಂಡ ಉಂಡು ಎಟ್ಟಿ ನೀರು ಬುಡ್ಪುಂಡು. ಎಟ್ಟಿ ನೀರು ಬುಟ್ರೆ ಸ್ಟಾರ್ಟ್ ಆಂಡ ಮಸಾಲ ಪತ್ತುಜಿ ಬೊಕ್ಕ. ಐಕೋಸ್ಕರ ಒಂಜಿ ಐದು ನಿಮಿಷ ದೀದ್ ನಮ್ಮ ಫ್ರೈ ಮನ್ಪೊಡು, ಜಾಸ್ತಿ ಪೊರ್ತು ದೀಯರೆ ಬಲ್ಲಿ. ಯಾನ್ ತವಡೆ ಫ್ರೈ ಮಂತೊಂದುಲ್ಲೆ. ತವಟ್ ಏತ್ ಎಣ್ಣೆ ಪೊಡು ತೂದು ತೂದು ಪಾಡೊಲಿ ಪಂದ್. ಬರ್ನಲೆ ಪೂರ ಕೈಪರೆ ಪೋಂಡ ಎಣ್ಣೆಲ ಜಾಸ್ತಿ ವೇಸ್ಟ್ ಆಪುಂಡು. ಐಕೋಸ್ಕರ ಯಾನ್ ಜಾಸ್ತಿ ಮೀನು ಫ್ರೈ ಮಾತ ತವಾ ಫ್ರೈಯೇ ಮನ್ಪುನು. ಎಣ್ಣೆ ಏತ್ ಏತ್ ಬೋಡು ಆತಾತೆ ಪಾಡ್ದು ಮನ್ಪುನು. ಪೊಕ್ಕಡೆ ನಮ್ಮ ರೀಯೂಸ್ ಮನ್ಪರೆ ಬಲ್ಲಿ ಒರ ಫ್ರೈ ಮಂತಿನೇನು. ಐಕ್ ನಮ್ಮ ಫಸ್ಟ್ ಯೂಸ್ ಮನ್ಪುನಗನೆ ಏತ್ ಕ್ವಾಂಟಿಟಿ ಬೋಡು ಆತೇಟೆ ನಮ್ಮ ಯೂಸ್ ಮಂತಡ ನಮ್ಮ ರೀಯೂಸ್ ಮನ್ಪುನ ನೆಸೆಸಿಟಿ ಇಪ್ಪುಜತೆ. ಅವೆನ್ ಚೂರು ಒರಿನಂಚ ಗುಚ್ಚೊಲಿ. ನಮ್ಮ ಡೀಪ್ ಫ್ರೈ ಮನ್ಪರೆ ಜಾಸ್ತಿ ಎಣ್ಣೆ ಪಾಡ್ದು ಫ್ರೈ ಮಂತಡ ಎಣ್ಣೆ ಅವ್ಲು ಒರಿಯುಂಡು, ಪಿರ ಅವೆನ್ ಯೂಸ್ ಮನ್ಪುನು ರೀಯೂಸ್ ಮನ್ಪುನು. ಐಡ್ದ್ ಉಂದುವೇ ಬೆಸ್ಟ್. ನಮ್ಮ ಏತ್ ಬೋಡು ಆತೆ ಎಣ್ಣೆ ಪಾಡೊಂದು ಪಾಡೊಂದು. ಇತ್ತೆ ಯಾನ್ ಫಸ್ಟ್ಗೆ ಈತ್ ಎಣ್ಣೆ ಫ್ರೈ ಮನ್ಪುವೆ, ಸೆಕೆಂಡ್ಗೆ ಉಂದು ಯಾವುಜಿ ಎಂಕ್, ಅಪಗ ಒಂಚೂರು ಪಾಡುವೆ ಐಕ್ ಆ್ಯಡ್ ಮನ್ಪುವೆ, ಅಂಚ ಮನ್ಪುನೆ ಯಾನ್. ಬೊಕ್ಕ ಲಾಸ್ಟ್ಗೆ ಒರಿನ ಎಣ್ಣೆನೆ ಯಾನ್ ಗುಚ್ಚುನು, ಕುಡ ದೀಪುಜಿ ಅವೆನ್. ಇತ್ತೆ ಯಾನ್ ಮೀನು ಫ್ರೈ ಆನಗ ಉಂಡತೆ ಅವೆನ್ ಸೈಡ್ಗೆ ದೆಪ್ಪುನು ಇಂಚ ತವಡ್ ಒಂತೆ ಪೊರ್ತು ಬುಡ್ಪುನು ಸೈಡ್ಗೆ ದೆತ್ತುದು. ಅಪಗ ಎಣ್ಣೆ ಪೂರ ಬೆಚ್ಚಗ ಅವು ತಿರ್ತ್ ಜಾರದು ಪೋಪುಂಡು. ಅಪಗ ನಮ್ಮ ಮೀನು ಡ್ರೈ ಆಪುಂಡು. ಬೊಕ್ಕ ಕುಡ ಒಂಜಿ ಟ್ರಿಪ್ಪುಗೆ ಏತ್ ಎಣ್ಣೆ ಬೋಡು ಆತ್ ಪಾಡ್ದು ಕುಡ ಮೀನು ಫ್ರೈ ಮನ್ಪುನು.
ಎಟ್ಟಿ ಫ್ರೈ ರೆಡಿ ಆಂಡ್. ವರ್ಷಗೂ ಜೋರು ಬಡ ಆಪುಂಡು ಎಟ್ಟಿ ಫ್ರೈ ತೂದಾತ ವರ್ಷ. ಇಂದೆ ಎಟ್ಟಿ ಫ್ರೈ ಮಂತಂಡುಂಡದೆ ಗ್ಯಾಸ್ ತಲ್ಪತ್ತುಂಡೆ ಪೂರ ಎಣ್ಣೆ ರಟ್ಟುಂಡು. ಎಂಕ್ ಉಂದು ಒಂಜಿ ಬಾರಿ ಒಂಜಿ ಉದಾಸೀನಂದೆ ಇಡೀ ಎಣ್ಣೆ ಗೋಡೆಡ್ಲ ನೆಟ್ಟೆ ಫುಲ್ ಒಂದೇನೊಂಜಿ ಕ್ಲೀನ್ ಮನ್ಪುನ ಮಲ್ಲ ಬೇಲೆ ಎಣ್ಣೆ ರಟ್ಟಿನೇನು. ಓಕೆ, ಮಧ್ಯಾಹ್ನದ ಒನಸ್ ಮನ್ಪುನೆ ಎಂಕುಲು ನನ. ನುಪ್ಪು ಕಬಿಡ್ದುಂಡು, ಅಂಚನೆ ನುಂಗೆಲ್ ಮೀನ್ದ ರಸ ಉಂಡು.
ವರ್ಷ ಡ್ಯಾನ್ಸ್ ಕ್ಲಾಸ್ಗೆ ಪಿದಡಿಯೆ ಹಾಗೆನೆ ಅಕ್ಕನೆಲ್ಲ ತುಂಪೊಡ್ಗೆ ಡ್ಯಾನ್ಸ್ ಕ್ಲಾಸ್ಗೆ. ಆಂಡ ಜೋರು ಬರ್ಸ ಬರೊಂದುಂಡು, ರೈನ್ ಕೋಟ್ ಪಾಡ್ದು ಪೋಪೆ ಪನೊಂದುಲ್ಲೆ. ಆಂಡ ನೆಟ್ಟೆ ನೇಬರ್ಸ್ ನಕುಲು ಪೋಪೆರ್, ಅಕುಲು ಲೆತ್ತೆರ್ ಒಟ್ಟಿಗೆ ಪೋಯಿ ಪಂದ್. ಮೇಗಿನ ಅಕ್ಕನೆ ಬೋಡಿಗೆ ಇಜ್ಜಿಂಡ ಅಕ್ಲೊಟ್ಟಿಗೆ ಪೋಪುನ ಏಪಲ. ಇನಿ ಅಕ್ಕನೆ ಪೋಡಿಗೆ ಚೊರೆ ಕಟ್ಟೊಂದುಲ್ಲೆ. ಈ ಬರ್ಸೊಗಿತ್ತೆ ರೈನ್ ಕೋಟ್ ಪಾಡೊಂದು ಪೋಡಾತ್ರ.
ವರ್ಷ ಡ್ಯಾನ್ಸ್ ಕ್ಲಾಸ್ಗೆ ಪೋಯೆ, ಮಗಲೆಲ್ಲ ತುಂಪೋಯಲ್ ಒಂತೆ ಬರ್ಸ ಕಮ್ಮಿ ಆಂಡ್. ಮಗಲೆಲ್ಲ ತುಂಪೋಯಲ್ ಡ್ಯಾನ್ಸ್ ಕ್ಲಾಸ್ಗೆ ಒಂತೆ ಬರ್ಸ ಕಮ್ಮಿ ಆಂಡ್. ಅಕುಲು ಪೋನಾಗ ಒಂಜಿ ಎಡ್ಡೆ ಆಂಡ್ ಬರ್ಸ ಕಮ್ಮಿ ಆಯ್ನ. ಈ ಸರ್ತಿ ಒಂಜಿ ಏತ್ ಬರ್ಸ ಬತ್ತುಂಡು, ಒಂಜಿ ನಾಲ್ ದಿನ ದಿಂಚ ಕಂಟಿನ್ಯೂ ಉಂಡು. ಕುಂಟು ಒಂಜಿ ಚೂರ್ಲ ನುಂಗುಜಿ. ಯಾನ್ ಫ್ಯಾನ್ದ ಗಾಳಿಗೆ ಯೂನಿಫಾರ್ಮ್ ಪೂರ ನುಂಗವನು. ಅವು ಫ್ಯಾನ್ದ ಗಾಳಿಗೆ ಏತ್ ನುಂಗಂಡಲ ನಮ್ಮ ಒಂಜಿ ದೊಂಬುಡು ನುಂಗಿನ ಕುಂಟು ಒಂಜಿ ಖುಷಿಯೇ ಬೇತೆ. ಒಂಜಿ ಲಾಯ್ಕದ ದೊಂಬು ಕಾಯ್ದು ಒಂಜಿ ಕುಂಟುಲು ಮತ್ತು ಹೊರ ಒತ್ತಾರೆ ಆತು. ಅಂಡ ಇನಿ ಅಂತೂ ಕಂಟಿನ್ಯೂ ಬರೊಂದುಂಡು ಬರ್ಸ. ಇನಿ ಕಮ್ಮಿ ಆಪಿಲಕ ತೋಜುಜಿ, ಪನಿಯೇ ಕಡ್ಡಿ ಜ್ವರ ದೊಂಬು ಬತ್ತಿಲಕ ತೋಜುನು ಮಾತ್ರ ಪನಿ ಕಡ್ಡಿ ಒಂದಿಜ್ಜಿ. ಅಂಚಾಯ್ತು ನನ್ನ ಬಯ್ಯದ ಚಾಪರಡು ಹಾತ್ ಬರ್ತನಾಗ ಟ್ಯೂಷನ್ದ ಜೋಕುಲು ಬರ್ ಎಡ್ದ ಕಾಜರನಾಗ ಬರ್ಷು ಬರ್ಪೆ ಡ್ಯಾನ್ಸ್ ಕ್ಲಾಸದ್ದು. ಓಕೆ ಫ್ರೆಂಡ್ಸ್, ಇನ್ನಿತ್ತೆ ಈ ವ್ಲಾಗ್ ಇಷ್ಟ ಆದಿತ್ತನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪ್ಲೆ, ಅಂಚನೆ ಕಮೆಂಟ್ ಮನ್ಪ್ಲೆ.